ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತ ಅಚ್ಚರಿಯ ಬೆಳವಣಿಗೆಯೊಂದಾಗಿದೆ. Kharge ಅವರ ಬೆನ್ನಲ್ಲೇ ಈಗ Surjewala ಅವರು soniagandhi ಅವರ ಸಂದೇಶ ಹೇಳಿಬಿಟ್ರ. Surjewala ಅವರು ಶಾಸಕರ ಅಭಿಪ್ರಾಯ ಸಂಗ್ರಹಿಸ್ತಿರೋ ಟೈಮಲ್ಲೇ Siddaramaiah ನವ್ರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ರಾಜ್ಯಕ್ಕೆ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ, ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ Surjewala ಅವರ ಮೂಲಕವೇ ಅಸಲಿಯತ್ತು ಈಗ ಹೊರಬಿದ್ದಿದೆ. ಏನದು ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕಳೆದ ಒಂದು ವಾರದಿಂದ ಆಗ್ತಾ ಇರೋ ಬೆಳವಣಿಗೆ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಇಡ್ತಾ ಬಂದಿದ್ದೀವಿ. ಕಾಂಗ್ರೆಸ್ನ ಒಳಗಡೆ ಏನಾಗಿದೆ, ಬಿಜೆಪಿಲಿ ಏನು ಕಡಿಮೆ ಇದೆಯಾ, ಎರಡೂ ಪಕ್ಷಗಳಲ್ಲಿ ನಾಯಕತ್ವದ ಜಟಾಪಟಿ, ಯಾರು ಇಳಿತಾರೆ ಯಾರು ಹತ್ತುತ್ತಾರೆ ಅನ್ನುವಂಥ ಬಹಳ ಕ್ರಿಟಿಕಲ್ ಸನ್ನಿವೇಶ ಸೃಷ್ಟಿಯಾಗಿದೆ. ಎಲ್ಲರೂ ಢವ ಢವದಲ್ಲೇ ಇದ್ದಾರೆ, ಅವರವ್ರದ್ದೇ ರಾಜಕೀಯ ರಣತಂತ್ರಗಳನ್ನ ರೂಪಿಸೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. CM change ಆಗ್ತಾರಾ, CM change ಆಗ್ತಾರಾ ಅನ್ನೋ ಪ್ರಶ್ನೆ ಪದೇ ಪದೇ ಯಾಕೆ ಬರ್ತಿದೆ? ಯಾಕೆ ಅಂದ್ರೆ ಶಾಸಕರಾಡ್ತಿರೋ ಮಾತುಗಳಿಂದ, ಆಗ್ತಿರೋ ಬೆಳವಣಿಗೆಗಳಿಂದ, ಹೈಕಮಾಂಡ್ ನಡ್ಕೊಳ್ತಿರೋ ರೀತಿಯಿಂದ ಅಲ್ವಾ. ಇದರ ನಡುವೆ ಈಗ Surjewala ಅವರು ಶಾಕ್ ಕೊಟ್ಟಿದ್ದಾರೆ ನೋಡಿ. ಸಿಎಂ ಕುರ್ಚಿ ಬಗ್ಗೆ Surjewala ಅವರ ಬಿಗ್ ಸ್ಟೇಟ್ಮೆಂಟ್. ಸಿಎಂ ಕುರ್ಚಿ ನಿರ್ಧಾರ ಹೈಕಮಾಂಡ್ಗೆ ಬಿಟ್ಟಿದ್ದು, ಹೇಳಕ್ಕಾಗಲ್ಲ. ಸಿಎಂ ಬದಲಾವಣೆ ಹೈಕಮಾಂಡ್ ನಿರ್ಧಾರ ಮಾಡತ್ತೆ. ಮೊನ್ನೆ ಬಂದಾಗ ಏನು ಸಮಸ್ಯೆ ಇಲ್ಲ, ನಾವೇನು ಶಾಸಕರಲ್ಲಿ ಈ ರಾಜಕೀಯದ ಬಗ್ಗೆ ಅಭಿಪ್ರಾಯ ಪಡ್ಕೊಳ್ತಿಲ್ಲ, ಕೆಲಸದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಪಡ್ಕೊಳ್ತಿದ್ವಿ, CM change ಮತ್ತೊಂದು ಎಲ್ಲ ಸುಳ್ಳು ರೀ ಅಂತ ಹೇಳಿದ್ರು Surjewala ಅವರು. ಇವತ್ತು ಹೇಳ್ತಾರೆ ಹೈಕಮಾಂಡ್ ಆ ಬಗ್ಗೆ ನಿರ್ಧಾರ ಮಾಡುತ್ತೆ. ಮೊನ್ನೆ Kharge ಅವರು ಕೊಟ್ಟ ಸ್ಟೇಟ್ಮೆಂಟೇ ಸಂಚಲನ ಸೃಷ್ಟಿ ಮಾಡ್ತು. AICC ಅಧ್ಯಕ್ಷರಾಗಿ ಇಲ್ಲೆದ್ದಿರೋ ಗೊಂದಲಕ್ಕೆ ಒಂದೇ ಮಾತಲ್ಲಿ ಫುಲ್ ಸ್ಟಾಪ್ ಹಾಕ್ಬೋದಿತ್ತು. Siddaramaiah ನವರೇ 5 ವರ್ಷ ಮುಖ್ಯಮಂತ್ರಿ ರೀ, ಇನ್ನ ಪ್ರಶ್ನೆನೇ ಎತ್ತಬೇಡಿ ಅಂತ ಹೇಳ್ಬಿಡ್ಬಹುದಿತ್ತು. ಬಟ್ ಅವ್ರು ಹೇಳಿಲ್ಲ. ಅವ್ರು ಏನ್ ಹೇಳಿದ್ರು ಅದೆಲ್ಲ ಹೈಕಮಾಂಡ್ ತೀರ್ಮಾನ ತಗೊಳತ್ತೆ, ಇಲ್ಲಿನವ್ರು ಏನ್ ಹೇಳಿದ್ರು ವೇಸ್ಟ್, ಅದು ಹೈಕಮಾಂಡ್ ಕಾಲಕ್ಕೆ ತಕ್ಕಂತಹ ತೀರ್ಮಾನ ತಗೊಳತ್ತೆ ಅನ್ನುವ ಮೂಲಕ ಶಾಕ್ ಕೊಟ್ಟರು Siddaramaiah ನವ್ರಿಗೆ Kharge ಅವರು. ಈಗ Surjewala ಅವರು ಮೊನ್ನೆಯಷ್ಟೇ ಮೇಡಮ್ ಸಂದೇಶವನ್ನ Siddaramaiah ನವರಿಗೆ ತಲುಪಿಸಿ ಶಾಕ್ ಕೊಟ್ಟಿದ್ದ Surjewala ಅವರು ಈಗ ಹೇಳ್ತಿದ್ದಾರೆ ಸಿಎಂ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡಲಿದೆ ಅಂತ. ಸೊ ತೀರ್ಮಾನ ಮಾಡುವಂಥದ್ದೇನೋ ವಿಷಯ ಇದೆ ಅನ್ನೋದನ್ನ ರಾಜ್ಯದ ಕಾಂಗ್ರೆಸ್ನ ಉಸ್ತುವಾರಿ Surjewala ಅವರು ಫಸ್ಟ್ ಟೈಮ್ ಓಪನ್ ಆಗಿ ಹೇಳಿರೋದೀಗ ಕೈಪಾಳ್ಯದಲ್ಲಿ ಕಂಪನ ಸೃಷ್ಟಿ ಮಾಡಿದೆ.
Whatever we had to say on that issue, we have already spoken. Somebody can have a desire, like a journalist can have a desire to become the editor.
But it is ultimately the owner of the television channel who will pick up an editor.
See, that is in the hands of High Command. Nobody can say here what is going in the High Command. This is left to the High Command. High Command has got power to take further actions.
ಅದರಲ್ಲೂ ಟೈಮಿಂಗ್ ನೋಡಿ, Surjewala ಅವರು ಈ ಮಾತಾಡಿರೋ ಟೈಮಿಂಗು, ಶಾಸಕರ ಅಭಿಪ್ರಾಯ ಸಂಗ್ರಹದ ಬಳಿಕ ಹೊರಗಡೆ ಬಂದು ಮಾತಾಡ್ತಾರೆ. ಜರ್ನಲಿಸ್ಟ್ಗಳಿಗೆಲ್ಲ ಎಡಿಟರ್ ಆಗಬೇಕು ಅಂತಿರತ್ತಪ್ಪ, ಡಿಸೈಡ್ ಮಾಡೋರು ಯಾರು? ಓನರ್ ತಾನೇ ಅನ್ನೋ ಮೂಲಕ ಎಲ್ಲರಿಗೂ ಆಸೆ ಇರುತ್ತೆ, ಹೈಕಮಾಂಡ್ ನಿರ್ಧರಿಸಲಿದೆ ಅಂತಾರೆ. CM change ಇಲ್ಲ ಅಂತ ಖಡಾಖಂಡಿತವಾಗಿ ಕಡ್ಡಿ ತುಂಡು ಮಾಡ್ತಿಲ್ಲ ಯಾಕೆ ಹೈಕಮಾಂಡಿಂದ ಬಂದವರು ಅನ್ನೋದೇ ಈಗ ಕುತೂಹಲಕಾರಿ ವಿಚಾರ. ಎಲ್ಲಕ್ಕಿಂತ ಪ್ರಮುಖವಾಗಿ Surjewala ಅವರು ಕೊಟ್ಟಿರೋ ಮೊದಲ ಶಾಕು ಎರಡನೇ ಹಂತದಲ್ಲಿ ಅಭಿಪ್ರಾಯ ಸಂಗ್ರಹಕ್ಕೆ ಬಂದಿರೋದು. ಸಿದ್ದು ಬಣದ ಸಚಿವರು ಅವರು ಮತ್ತೆ ಬರಬಾರ್ದು ಅಂತ ಖಡಾಖಂಡಿತವಾಗಿ ಕಂಡೀಷನ್ ಹಾಕಿ AICCಗೆ ದೂರನ್ನು ಕೊಟ್ಟಿದ್ದಾರೆ. Surjewala ಅವರು ಬಂದಿರೋದ್ರಿಂದ ಮತ್ತಷ್ಟು ಪ್ರಾಬ್ಲಮ್ ಆಗಿದೆ. ಮೊದಲ ಸುತ್ತಲ್ಲಿ 30-40 ಶಾಸಕರನ್ನ ಮಾತಾಡಿಸಿದ್ದೆ ದೊಡ್ಡ ಸಮಸ್ಯೆ ಆಗಿದೆ. ಎಲ್ಲಾ ಶಾಸಕರ ಮಾತು ಕೇಳ್ಕೊಂಡು ಕೂರಕ್ಕಾಗತ್ತಾ? ಈಗ ಇಷ್ಟೆಲ್ಲ ಒತ್ತಡ, ಗ್ಯಾರಂಟಿ ಅದು ಇದು ಸವಾಲಿರುವಾಗ ಅವ್ರು ಹೇಳಿದ್ದಕ್ಕೆಲ್ಲ ಪರಿಹಾರ ಕೊಡೋಕ್ಕಾಗತ್ತಾ? Surjewala ಅವರು ಬಂದು ಇನ್ನಷ್ಟು ಬೆಂಕಿ ಹೊತ್ತಿಸ್ತಿದ್ದಾರೆ ಅಂತ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಹೋಗಿದೆ. ಏನು ಸೀನಿಯರ್ ಮಿನಿಸ್ಟರ್ಸೇ Surjewala ಅವರು ಸೆಕೆಂಡ್ ಮೀಟಿಂಗ್ ಮಾಡಬಾರ್ದು ಅಂತ ಕಂಡೀಷನ್ ಹಾಕಿದ್ದಾರೆ. ಅಂಥದ್ರ ನಡುವೆ Surjewala ಅವ್ರು ಮತ್ತೆ ಮಂಡೇ ಬಂದು ಮೀಟಿಂಗ್ ಶುರು ಮಾಡಿ ಈಗ ಹೈಕಮಾಂಡ್ ತೀರ್ಮಾನಿಸುತ್ತೆ ಅಂತ ಬೇರೆ ಹೇಳ್ತಿದ್ದಾರೆ. ಹಾಗಾಗಿ ಈಗ ಉಸ್ತುವಾರಿಯ ಈ ಹಿಂಟ್ ಸಿಎಂ ಪಾಳ್ಯದಲ್ಲಿ ಢವಢವ ಜಾಸ್ತಿ ಮಾಡಿದೆ. Siddaramaiah ನವರು ಓಡೋಡಿ ಡೆಲ್ಲಿಗೆ ಧಾವಿಸ್ತಿರೋದು ಯಾಕೆ? ಮೊನ್ನೆ ಅಷ್ಟೇ ಹೋಗಿ ಬಂದಿದ್ದಾರೆ, ಮತ್ತೆ ಹೋಗ್ತಿದ್ದಾರೆ. ಹೆಸರಿಗೆ ಏರ್ ಶೋ, ರಾಜನಾಥ್ ಸಿಂಗ್ ಅವ್ರ ಭೇಟಿ, ಅಫಿಷಿಯಲ್ ಮೀಟಿಂಗು ಮತ್ತೊಂದು. ಆದರೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತಿರೋದು ಕೂಡ ಸತ್ಯ. ಡೆಲ್ಲಿ ಮೂಲಗಳಿಂದ ಬರ್ತಿರೋ ಮಾಹಿತಿ ಪ್ರಕಾರ ರಾಹುಲ್ ಗಾಂಧಿ ಅವ್ರ ಜೊತೆನೂ ಮೀಟಿಂಗಿಗೆ ಸಮಯ ಕೇಳಿದ್ದಾರೆ Siddaramaiah ನವರು ಅನ್ನೋದು. dkshivakumar ಅವರು ಆಲ್ರೆಡಿ ನಾಳೆ Siddaramaiah ನವರು ಹೋಗ್ತಾರೆ, ಅದಕ್ಕಿಂತ ಮುಂಚೆನೆ DK ಡೆಲ್ಲಿಗೆ ಹಾರಿದ್ದಾರೆ. ಸೊ ಏನಾಗ್ತಾ ಇದೆ? ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅನ್ನೋದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಬಲ ಕೊಡ್ತಿರುವಂತಹ ಡೆವಲಪ್ಮೆಂಟ್ಸ್ ಇವೆಲ್ಲ. ಶಾಸಕರ ಸಭೆಯ ಬಳಿಕ ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಬಂದ ಮೇಲೆ Surjewala ಅವರು ಇಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮೂಲದ ಮಾಹಿತಿ ಪ್ರಕಾರ ವಿತ್ ಸಹಿ 40-50 ಜನರ ಶಾಸಕರ ಸಹಿ ಸಮೇತ Siddaramaiah ನವರು ಕೆಳಗಿಳಿಬೇಕು ಅನ್ನೋರ ಎಲ್ಲ ಲಿಸ್ಟ್ ಇಡ್ತೀನಿ ಅಂತ ಕೆಲವು ಶಾಸಕರು ಹೇಳಿದ್ದಾರಂತೆ. ಇವತ್ತು CP Yogeshwar ಅವರು DK CM ಆದ್ರೆ ಸಾಕು, ನನಗೆ ಸಚಿವ ಸ್ಥಾನ ಬೇಡ ಅಂತ ಓಪನ್ ಆಗಿ ಹೇಳ್ತಾರೆ. ಸುಮಾರು ಜನ ಈಗ ಬ್ಯಾಕ್ ಟು ಬ್ಯಾಕ್ ನೇರವಾಗಿ ಮಾತಾಡದೇ ಇದ್ದವರು ಕೂಡ ಈಗ ಮಾತಾಡೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಜೋರಾಗಿ DK ಪರ ಧ್ವನಿ ಮೊಳಗ್ತಾ ಇದೆ. ಸ್ವಾಮೀಜಿಯಿಂದ ಹಿಡಿದು ಶಾಸಕರ ತನಕ DK ಪರ ಬ್ಯಾಟ್ ಬೀಸ್ತಿದ್ದಾರೆ. ಇನ್ನೂ ಒಂದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಸೀಕ್ರೆಟ್ ವಿಚಾರ ಅಂದ್ರೆ, ಸಿದ್ದು ಕ್ಯಾಂಪ್ನ ದಲಿತ ಮಿನಿಸ್ಟರ್ಸು Kharge ಅವ್ರನ್ನ CM ಆಗೋ ಕೇಳ್ಕೊಳ್ತಿದ್ದಾರಂತೆ. ಅರೆ, Siddaramaiah ನವ್ರು 5 ವರ್ಷ ಮುಂದುವರಿಲಿ ಅಂತಿರೋರು Kharge ಅವ್ರನ್ನ ಯಾಕೆ ಕೇಳ್ಕೊಳ್ತಾರೆ ಅಂದ್ರೆ, ಈಗ ಕುತ್ತಿಗೆಗೆ ಬಂದೇ ಬಿಟ್ಟಿದೆ ಅನ್ನೋ ಸುಳಿವು ಸಿಗ್ತಾ ಇದೆ. ಬದಲಾವಣೆ ಶತಸಿದ್ಧ ಅನ್ನೋದಾದ್ರೆ ಪ್ರಯತ್ನ ಅಂತೂ ಮಾಡ್ತಾರೆ 100% ಕುರ್ಚಿ ಉಳಿಸ್ಕೊಳ್ಳೋಕೆ. ಬದಲಾವಣೆ ಆಗಲೇಬೇಕು ಅನ್ನೋದಾದ್ರೆ DK ಬೇಡ, Kharge ಅವರಾಗ್ಲಿ ಅಂತ ದಲಿತ ಮಂತ್ರಿಗಳು ಡೆಲ್ಲಿಗೆ ಹೋಗಿ ಪ್ರಯತ್ನ ಶುರು ಮಾಡಿದಾರಂತೆ. Kharge ಅವ್ರಿಗೆ ಬೇರೆ CM ಕುರ್ಚಿ ತಪ್ಪಿಸಿದ್ರು ಅನ್ನೋ ಆರೋಪಗಳು ಅದು ಇದು ಚರ್ಚೆಗಳಾಗಾಗ ಆಗ್ತಿರತ್ತೆ. ಅದೆಲ್ಲದರಿಂದ ಮುಕ್ತನೂ ಆಗಬಹುದು ಮತ್ತು ದಲಿತ ಸಮುದಾಯಕ್ಕೆ ಅವಕಾಶ ಅನ್ನೋ ಥರ ಪಕ್ಷಕ್ಕೂ ಲಾಭ ಆಗುತ್ತೆ. ಈ ರೀತಿ ಎಲ್ಲ ಪ್ಲಾನ್ಸು ಕಂಡು ಬರ್ತಾ ಇದೆ. Kharge ಅವ್ರ ಜೊತೆಗೆ ಮಾತುಗಿಳಿದಿದ್ದಾರಂತೆ. Kharge ಅವರೇ ನೀವೇ CM ಆಗಬೇಕು, Siddaramaiah ನವ್ರು ಬಿಟ್ಕೊಡ್ಬೇಕಂದ್ರೆ ಅಂಥ ಸಮಯ ಬಂದ್ರೆ ನೀವು ಮಾತ್ರ ಅಲ್ಲಿ ಕೂರ್ಬಲ್ರಿ, ಮತ್ತೆ ಯಾರು ಕೂತ್ರು ಸರ್ಕಾರಕ್ಕೆ ಆಯುಷ್ಯ ಇಲ್ಲ ಅನ್ನೋ ತನಕ ಬಹಳ ದೊಡ್ಡ ಆಪರೇಷನ್ ಒಂದು ಸಿದ್ದು ಕ್ಯಾಂಪಿಂದನೇ ಆಗ್ತಿದೆ ಅನ್ನೋ ಚರ್ಚೆಗಳು ಕೇಳಿ ಬರ್ತಿದ್ದಾವೆ. ಸೊ ಪ್ಲಾನ್ ಎ Siddaramaiah ನವ್ರನ್ನ ಉಳಿಸ್ಕೊಳ್ಳೋದು, ಸಾಧ್ಯವಾದಷ್ಟು ಪ್ರಯತ್ನ ಮಾಡೋದು. ಪ್ಲಾನ್ ಬಿ ಅಂಥ ಟೈಮ್ ಬಂದರೆ Kharge ಅವರನ್ನೇ CM ಮಾಡೋದು ಬಿಟ್ಟರೆ DKನಲ್ಲ ಅನ್ನೋ ಪ್ರಯತ್ನ ಈಗ ಸಿದ್ದು ಕ್ಯಾಂಪಿಂದ ಶುರುವಾಗಿದೆ. ಅಂದರೆ ಅರ್ಥ ಸೆಪ್ಟೆಂಬರ್ ಕ್ರಾಂತಿ ಫಿಕ್ಸು. ರಾಜಣ್ಣವ್ರು ಹೇಳ್ತಿದ್ರಲ್ಲ ಏನಾಗತ್ತೆ ನೋಡಿ ಸೆಪ್ಟೆಂಬರಲ್ಲಿ ಅಕ್ಟೋಬರಲ್ಲಿ ಅಂತನೋ ಹೇಳ್ತಿದ್ರಲ್ಲ ಮೊನ್ನೆಯಿಂದ, ಅವ್ರು ಹೇಳ್ತಿರೋದ್ರ ಅರ್ಥ ಇದು ಅಂತ ಹೇಳಲಾಗ್ತಿದೆ. ಕ್ರಾಂತಿ ಕ್ರಾಂತಿ ಅಂತ DK ಕ್ಯಾಂಪಲ್ಲಿ ಹೇಳಿದ್ರೆ ಓಕೆ ಅಪ್ಪ CM ಬದಲಾಗ್ತಾರೆ ಅಂತ. ಸಿದ್ದು ಕ್ಯಾಂಪ್ ಅವ್ರು ಯಾವ ಕ್ರಾಂತಿ ಬಗ್ಗೆ ಮಾತಾಡ್ತಾರೆ? DK ಕನಸು ನುಚ್ಚುನೂರಾಗತ್ತೆ ಅನ್ನೋದ ಅವ್ರ ಮಾತಿನ ಅರ್ಥ. ಕನಸು ಕಾಣ್ತಿದ್ದಾರೆ, ಏನೇನೋ ಮಾಡ್ತಿದ್ದಾರೆ, ಬಟ್ ಏನು ಮಾಡಿದ್ರು ತಿಪ್ಪರ್ಲಾಗ ಹಾಕಿದ್ರು DK CM ಆಗಲ್ಲ ಅನ್ನೋ ರೀತಿಯಲ್ಲಿ ಪ್ಲಾನ್ ಬಿ ಕೂಡ ಎಕ್ಸಿಕ್ಯೂಟ್ ಆಗ್ತಿದೆ. ಎ ಆಗದೆ ಹೋದ್ರೆ ತಯಾರಿ ಅದಕ್ಕೆ ಬೇಕಾಗಿದ್ದೆಲ್ಲ ಸಿದ್ದು ಕ್ಯಾಂಪಿಂದ ಆಗ್ತಿದೆ ಅನ್ನೋದು ಕೂಡ ಒಂದು ಸುದ್ದಿ ಕೇಳಿ ಬರ್ತಿರೋದು. ಆದ್ರೆ dkshivakumar ಅವರು ಮಾತ್ರ ಬಹಳ ಕಾನ್ಫಿಡೆನ್ಸ್ ಅಲ್ಲಿದ್ದಾರೆ. ಒಂದು ಮಾತಾಡಬೇಡಿ ಅಂತ Kharge ಅವ್ರು ಹೇಳಿಬಿಟ್ಟಿದ್ದಾರೆ. ಅದಕ್ಕೆ ತಕ್ಕಂತೆ ನಾನು ನಡ್ಕೊಳ್ತಾ ಇದ್ದೀನಿ, ಎಲ್ಲ ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಪ್ರಾರ್ಥನೆ ಫಲಿಸಲಿದೆ, ಪ್ರಯತ್ನ ವಿಫಲವಾದರೂ ನನ್ನ ಪ್ರಾರ್ಥನೆ ಫಲಿಸಲಿದೆ ಅಂತ ಮುನ್ನುಗ್ತಿದ್ದಾರೆ DK. ಡೆಲ್ಲಿಯಲ್ಲಿ ಅವರ ವಾಸ್ತವ್ಯ ಈಗ ಮತ್ತೆ ಕುತೂಹಲಕ್ಕೆ ಕಾರಣ ಆಗಿದೆ.
ಸಿಎಂ ಪರವಾಗಿ ಒಂದು ಬ್ಯಾಟಿಂಗ್ ಬಿಸಿಯಾರ ಸರ್, ಅವ್ರು CM ಆಗಬೇಕು ಅನ್ನೋಂಥದ್ದು ಆಶಯವನ್ನು ವ್ಯಕ್ತಪಡಿಸ್ತಾರೆ.
ಹೌದ್ರಿ, ನಾವು ಅದನ್ನೇ ಹೇಳ್ತಾ ಇದೀವಲ್ಲ, ನಾವು ಎಲ್ಲ ಜಿಲ್ಲೆಯ ಶಾಸಕರು ಒಗ್ಗಟ್ಟಿನಿಂದ ಅವರು ಮುಖ್ಯಮಂತ್ರಿ ಆಗಬೇಕು dkshivakumar ಅಂತ ಹೇಳ್ತಾ ಇದ್ದೀವಿ. ನಮಗೇನು ಅದರ ಮೇಲೆ ಭಿನ್ನವಾದಂಥ ಅಭಿಪ್ರಾಯ ಇಲ್ಲ. ಜಿಲ್ಲೆಯ ಜನಾಭಿಪ್ರಾಯನೂ ಹಾಗೆ ಇದೆ. ನಾವು ಶಾಸಕರೆಲ್ಲ ಹೇಳ್ತಾ ಇದ್ದೀವಿ. ಅದೆಲ್ಲ ಈಗ ಹೈಕಮಾಂಡ್ ತೀರ್ಮಾನ ಮಾಡಬೇಕು.
ಅಲ್ಲ, ಅವ್ರು ಮುಂದುವರೆಗೂ ಇದೆ ಅನ್ನುವಂಥ ಚರ್ಚೆ ನಡೀತಿದೆ.
ಇಲ್ಲ, ನಾನೇನಾದ್ರ ಬಗ್ಗೆ ಯಾವುದೇ ರೀತಿ ಆಸಕ್ತಿ ಇಲ್ಲ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ನನ್ನ ಬೆಂಬಲ ಇದೆ.
ಅಲ್ಲ ಅಂದ್ರೆ ಸಚಿವ ಸ್ಥಾನ.
ಇದ್ದಾರೆ. ಸೊ ಇವತ್ತು ಮಠಾಧೀಶ್ವರರು, ಶಿವಶರಣರು ಎಲ್ಲರೂ ಕೂಡ ಇದನ್ನೊಂದು ಅಪೇಕ್ಷೆ ಪಡ್ತಾ ಇರೋ ಅಭಿಲಾಷೆಯನ್ನು ಪಡ್ತಾ ಇದ್ದಾರೆ. ಒಳ್ಳೇದಾಗ್ತದೆ ಅಂತ ಅಂದ್ಕೊಂಡಿದ್ದೀನಿ, ನಂಬಿಕೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ದೀನಿ. ಅದೇ ಬದ್ಧವಾಗಿದ್ದೀನಿ, ಅದನ್ನೇ ಹೇಳ್ತೀನಿ, ನಾನು ಅದನ್ನೇ ಹೇಳ್ತೀನಿ, ಪದೇ ಪದೇ ಹೇಳ್ತೀನಿ.
ನನಗೇನು ಯಾರ್ದು ರಿಸ್ಟ್ರಿಕ್ಷನ್ಸು ಅದೇನೇನಿಲ್ಲ.
ಇದರ ನಡುವೆ ನೋಡಿ, gparmeshwar ಅವರು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಅವರು ಪೂಜೆ ಪುನಸ್ಕಾರ ಅಂತ ಜೋರಾಗಿ ಬ್ಯುಸಿ ಆಗಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಫಿಕ್ಸು ಅನ್ನೋ ಸುಳಿವು ಸಿಕ್ಕೇ ಅವರು ನನಗೊಂದು ಚಾನ್ಸ್ ಸಿಕ್ಕಿಬಿಡ್ಲಿ, ಈ ಕಿತ್ತಾಟದಲ್ಲಿ ಮೂವರ ಹೊಡೆದಾಟದಲ್ಲಿ ನಾಲ್ಕನೆಯವ್ರಿಗೆ ಚಾನ್ಸ್ ಸಿಗ್ಲಿ ಅನ್ನೋ ರೀತಿಯಲ್ಲಿ ಒಂದು ಪ್ರಯತ್ನ ಜೋರಾಗಿ ಪರಮೇಶ್ವರ್ ಅವ್ರ ಕಡೆಯಿಂದನೂ ನಡೀತಿದ್ದಂಗೆ ಕಾಣಿಸ್ತಿದೆ. ದುರ್ಗಾ ಪರಮೇಶ್ವರಿ ಮೊರೆ ಹೋಗಿದ್ದಾರೆ ಗೃಹ ಸಚಿವ gparmeshwar ಅವರು. ಕಾರ್ಕಳದಲ್ಲಿ ಬೆಳ್ಮಣ್ಣು ದುರ್ಗಾ ಪರಮೇಶ್ವರಿ ದೇಗುಲದಲ್ಲಿ ಚಂಡಿಕಾ ಯಾಗವನ್ನು ನಡೆಸಿದ್ದಾರೆ. ಶತ್ರು ಸಂಹಾರನ ಸರ್ ಅಂದ್ರೆ ಇಲ್ಲ ಇಲ್ಲ, ಜಗತ್ ಕಲ್ಯಾಣಕ್ಕಾಗಿ ಅಂತ ಹೇಳಿ ರಾಜಕೀಯ ನಾನು ಮಾತಾಡಲ್ಲ, ಏನಾಗತ್ತೋ ಅದಾಗತ್ತೆ ಅನ್ನೋ ರೀತಿಯಲ್ಲಿ ಹೊರಗಡೆ ಹೋಗಿದ್ದಾರೆ. ದಂಪತಿ ಸಮೇತ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಚಂಡಿಕಾ ಹೋಮವನ್ನ ನಡೆಸಿ ಪರಮೇಶ್ವರ್ ಅವರ ನಡೆ ಕೂಡ ಈ ರೀತಿ ಚರ್ಚೆ ಆಗ್ತಿದೆ. ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರೋರು ಅವರದ್ದು ನಡೀತಿದೆ ಪ್ರಯತ್ನ ಅನ್ನೋ ರೀತಿಯಲ್ಲೂ ಮಾತಾಡ್ತಿದ್ದಾರೆ. ಸೊ ಸಿಎಂ ಬದಲಾವಣೆಯಂತೂ ಗ್ಯಾರಂಟಿ ಅನ್ನೋ ಸುಳಿವು ಈಗ Surjewala ಅವರಿಂದಾನೇ ಸಿಗ್ತಾ ಇರೋದು. Siddaramaiah ನವ್ರಿಗೆ ಬ್ಯಾಕ್ ಟು ಬ್ಯಾಕ್ ಹೈಕಮಾಂಡ್ ಕೊಡ್ತಿರೋ ಶಾಕು, ಅದು ಸಂಪುಟ ಸರ್ಜರಿ ಇಲ್ಲ ಅಕ್ಟೋಬರ್ ಆದ್ಮೇಲೆ ಅಂತ ಯಾಕೆ ಹೇಳಬೇಕಿತ್ತು? ನಂಬರ್ 1, ಅದ್ರ ಬಗ್ಗೆ ಈಗಾಗಲೇ ನೋಡಿದ್ದೀವಿ. ಈಗ ಮಾಡಿ ಮಾಡಿ ಅನ್ನುವಂಥ Siddaramaiah ನವರ ಕೂಗಿಗೆ ನೋ ಅಂತಿರೋದು ಹೈಕಮಾಂಡು. ಪರಿಷತ್ ನಾಮನಿರ್ದೇಶನ ಇರಬಹುದು, ಜೊತೆಗೆ ಈ ಜಾತಿ ಗಣತಿ ವಿಚಾರದಲ್ಲಿರಬಹುದು. ಬ್ಯಾಕ್ ಟು ಬ್ಯಾಕ್ Siddaramaiah ನವ್ರಿಗೆ ಸೆಟ್ ಬ್ಯಾಕ್ ಆಯ್ತು. ಅದು ಮುಂದಿನ ಮಹತ್ವದ ಬೆಳವಣಿಗೆಯ ಸುಳಿವನ್ನು ಕೊಡ್ತಿದ್ಯಾ? OBC committee, ನಾನು ಚೇರ್ಮನ್ನ, ಸಂಚಾಲಕನ, ಸದಸ್ಯನ ಅನ್ನೋದ್ರ ಬಗ್ಗೆ ಅವ್ರಿಗೆ ಕ್ಲಾರಿಟಿಯೇ ಇರಲಿಲ್ಲ ಫಸ್ಟು. ಆಮೇಲೆ ಟ್ವೀಟ್ ಮಾಡಿ ನಾನು ಸದಸ್ಯ ಅಷ್ಟೇ ಅಂತ ಹೇಳ್ತಾರೆ. ಮೊದಲು ಏನೋ ಮಾತಾಡ್ತೀನಿ ನನ್ನ ಹೈಕಮಾಂಡ್ ಜೊತೆ, ಅದು ಏನು ಮಾಡಿದಾರೋ ಅನ್ನೋ ರೀತಿಯಲ್ಲಿ ಅವ್ರ ರಿಯಾಕ್ಷನ್ನು ಬಂತು. ಆಮೇಲೆ ಕ್ಲಾರಿಟಿ ಕೊಟ್ಟರು. ಸೊ ಹೈಕಮಾಂಡ್ Siddaramaiah ನವ್ರಿಗೆ ಗೊತ್ತಿಲ್ಲದಂತೆ ಏನು ಕೆಲವು ಲೆಕ್ಕಾಚಾರಗಳನ್ನ ನಡೆಸ್ತಾ ಇದೆಯಾ ಈಗ ಅಂತ ಅನಿಸ್ತಿದೆ ಡೆವಲಪ್ಮೆಂಟ್ಸ್ ನೋಡಿದ್ರೆ. Surjewala ಅವರಂತೂ ರಾಜ್ಯದಲ್ಲಿರುವಾಗಿ ಶಾಸಕರ ಅಭಿಪ್ರಾಯ ಪಡೆದ ಮರುಕ್ಷಣವೇ ಕೊಟ್ಟಿರೋ ಬಿಗ್ ಸ್ಟೇಟ್ಮೆಂಟ್ ಇದು. ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಸಿಎಂ ಬದಲಾವಣೆ ಬಗ್ಗೆ ಅನ್ನೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.